Kalburgi ಜಿಲ್ಲೆಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಪರಿಸರ ಮಾಲಿನ್ಯ ನಿಯಮ ಉಲ್ಲಂಘನೆ ಮಾಡುತ್ತಿರುವ ಕಂಪನಿಗಳ ಪರವಾನಗಿಯನ್ನು ರದ್ದುಪಡಿಸಬೇಕು ಎಂದು ಮಳಖೇಡ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಉಮೇಶ್ ಚೌಹಾಣ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಲ್ಲ ಸಿಮೆಂಟ್ ಕಂಪನಿಗಳು ಉಂಟು ಮಾಡುತ್ತಿರುವ ಪರಿಸರ ಮಾಲಿನ್ಯದ ಬಗ್ಗೆ ಅತ್ಯಾಧುನಿಕ ತಂತ್ರಗಳಿಂದ ನಿರಂತರ ಅವಲೋಕನ ಪ್ರದರ್ಶನ ಮಾಡಬೇಕು. ಕಲಬುರಗಿ ಜಿಲ್ಲೆಯಲ್ಲಿನ ಸಿಮೆಂಟ್ ಕಾರ್ಖಾನೆಗಳಿಂದ ಉಂಟಾಗುತ್ತಿರುವ ಪರಿಸರ ಮಾಲಿನ್ಯಗಳ ಬಗ್ಗೆ ಜನರಿಗೆ ತಿಳಿಯುವಂತೆ ಡಿಜಿಟಲ್ ಮಾನಿಟರಿಂಗ್ ಜನಸಾಮಾನ್ಯರಿಗೆ ತಿಳಿಯುವಂತೆ ಕಡ್ಡಾಯವಾಗಿ ಸ್ಥಾಪಿಸಬೇಕು. ಕಾರ್ಖಾನೆ ಸುತ್ತಮುತ್ತಲಿನ ಜಮೀನುಗಳಿಗೆ ಬೆಳೆ ಹಾನಿಯಾಗಿರುವ ರೈತರಿಗೆ ಪ್ರತಿ ಎಕರೆಗೆ 25,000 ರೂಪಾಯಿಗಳಂತೆ ಪರಿಹಾರವನ್ನು ವಾರ್ಷಿಕವಾಗಿ ನೀಡಬೇಕು. ಕಲಬುರಗಿ ಜಿಲ್ಲೆಯ ಕೈಗಾರಿಕಾ ಧಾರಣ ಸಾಮರ್ಥ್ಯದ ಬಗ್ಗೆ ಅಧ್ಯಯನ ಕೈಗೊಳ್ಳುವ ಬಗ್ಗೆ ವಿಷಯ ಪರಿಣಿತರ ತಜ್ಞ ಸಮಿತಿ ರಚಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಕಾರ್ಖಾನೆ ಬೇಡ ನಮ್ಮ ಭಾಗನಾಗ. ಈಗ ರೈತರ ಅನುಕೂಲ ಆಗೋ ಕಾರ್ಖಾನೆ ಯಾವಪ್ಪ ಅಂದರೆ ಒಂದು ಶುಗರ್ ಕಾರ್ಖಾನೆ ಮತ್ತು ಇದು ಜವಳಿ ಅಂತ ಕಾರ್ಖಾನೆ, ರೈಸ್ ಮಿಲ್ಲು, IT BT ಅಂತ ಕಾರ್ಖಾನೆ ಬೇಕು. ಈಗ ಉದಾಹರಣೆಗೆ ಒಂದು ಸಿದ್ಧಶ್ರೀ ಕಾರ್ಖಾನೆ ಚಿಂಚೋಳಿನಾಗ, ಅದು ರೈತರ ಕಾರ್ಖಾನೆ, ಅದು ರೈತರ ಕಾರ್ಖಾನೆ, ಅದಕ್ಕೆ ಬಂದ್ ಮಾಡಿದ್ರೆ ಸರ್ಕಾರ. ಆದರೆ ಸರ್ಕಾರಕ್ಕೆ ರೈತರ ಕಾರ್ಖಾನೆ ಬೇಕಾಗಲ್ಲ, ರೈತರಿಗೆ ಸತ್ಯಾನಾಶ ಮಾಡೋ ಕಾರ್ಖಾನೆ ನಮ್ಮ ಭಾಗದಲ್ಲಿ ಆಗಿದೆ. ಅಂದರೆ ಇದು ರೈತರಿಗೆ ಶುಗರ್ ಕಾರ್ಖಾನೆ ಇದ್ದರೆ ರೈತರಿಗೆ ಅನುಕೂಲ ಆಗ್ತದೆ, ಕಬ್ಬು ಬೆಳೀತಾರ, ಅವ್ರ ಮುಂದಿನ ಭವಿಷ್ಯತ್ರ. ಒಂದು ಸರ್ತಿ ಸಿಮೆಂಟ್ ಕಾರ್ಖಾನೆಗೆ ನಾವು ಜಮೀನು ಕೊಟ್ಟರೆ ಅವ್ರು ಪೂರ್ತಿ ರೈತರು ಸತ್ಯಾನಾಶ ಆಗ್ಲತ್ತಾರೆ. ಅಂದರೆ ಒಂದು ಗ್ರಾಮನಾಗ ನೀವು ನೋಡಿರಿ, ಮಲ್ಕ್ಯಾನಾಗ ಸುತ್ತಮುತ್ತ ಸುಮಾರು 2-3 ಕಿಲೋಮೀಟ್ರ್ನಾಗ ಯಾವ ರೈತರು ಬೆಳೆ ಬೆಳೆಯಲಿಕ್ಕೆ ಆಗ್ತೇನೆ ಇಲ್ಲ. ಇವೊಬ್ಬರು ಇವರು ತೋಟ ಮಾಡಿದ್ದಾರೆ, ಇವ್ರು ತೋಟ ನೋಡಿದ್ರೆ ನೀವು ಇದು ಎಂಥ ತೋಟ ಅಂತೀರಿ, ಅವು ಹಣ್ಣು ಹಂಪಲು ಇಟ್ಟಿಟ್ಟೆ ಅವರು ಗೋರ್ತೆ ಆಗ್ತಾಯಿಲ್ಲ. ಅದು ಯಾಕೆ ಆಗ್ತಾ ಇಲ್ಲಪ್ಪ ಅಂದರೆ ಎಲ್ಲ ಧೂಳಲ್ಲಿಂತು. ರಿಪೋರ್ಟ್ ಇದೆ, ಎಲ್ಲ ಪರಿಸರ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟು ರಿಪೋರ್ಟ್ ಅದ. ಅದೇ ನೀವು ಮಲ್ಕೇಣ ಹೋಗಿ ನೋಡ್ರಿ, ಅದೇ ಜಮೀನು ಇದ್ದು ಮಲ್ಕೇಣಾಗ ಚಲೋ ಬೆಳೆ ಆಗ್ತದ, 8 ಎಕರೆ 1 ಎಕರೆನಾಗ 8-8 ಚೀಲ ಆಗ್ತವ. ಅದೇ ಮಲ್ಕೇಣ ಹುಡುಗಿ ಅಂಗಡಿನಾಗ ಯಾಕೆ ಆಗ್ತಾ ಇಲ್ಲ? ಅದಕ್ಕೆ ಯಾಕೆ ತನಿಖಾ ಮಾಡ್ತಾ ಇಲ್ಲ ಅಧಿಕಾರಿಗಳು? ಅದ್ರ ಬಗ್ಗೆ ಯಾಕೆ ಒತ್ತಡ ಕೊಡ್ತಾ ಇಲ್ಲ? ಕಾರ್ಖಾನೆ ಪರ್ಮಿಷನ್ ಕೊಡ್ತಾರೆ, ಬಿಟ್ಬಿಡ್ತಾರೆ. ಸರ್ಕಾರಕ್ಕೆ ಬರೋ ಆದಾಯ ಮೇಲೆ ಡಿಪೆಂಡ್ ಆದ್ರೆ ರೈತರ ಬಗ್ಗೆ ಯಾವುದು ಕಾಳಜಿ ಇಲ್ಲ ಸರ್ಕಾರಕ್ಕೆ. ನಾವೆಲ್ಲ ತಲೆ ಮಟ್ಟ ಹಿಡ್ಕೊಂಡು ಮ್ಯಾಲ ಮಟ್ಟ ತನಕ ಎಲ್ಲರಿಗೂ ಅಧಿಕಾರಿಗಳು ಸೆಂಟ್ರಲ್ ತನಕ ದೂರು ಕೊಟ್ಟಿದ್ದೀವಿ, ಆದರೆ ಇವ್ರು ಆಗ್ತಾ ಇಲ್ಲ. ಇದಕ್ಕೆ ಇದು ಆಗಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಿಮೆಂಟ್ ಕಾರ್ಖಾನೆಯಿಂದ ಆಗೋ ರೈತರಿಗೆ ಏನು ಅಲ್ಲತ್ತ, ಅನ್ಯಾಯ ಅಲ್ಲತ್ತ, ಏನಲ್ಲ. ಇಲ್ಲಿ ನೋಡ್ರಿ, ಒಂದು ನಮ್ಮ ಅವರು ಶಾಸಕರು, ಸಚಿವರು ಇನ್ನವ್ರಿಗೂ ನಮ್ಮ ಭಾಗನಾಗ ಕಾರ್ಖಾನೆಯಲ್ಲಿಂತ ಒಂದು ಸರ್ತ ಸಭೆ ಮಾಡ್ಯಾರ ಇಲ್ಲಿನ ಅವ್ರು ಮಾಡಲ್ಲ. ಕಾರ್ಖಾನೆ ರೈತರು ಎಲ್ಲ ರೈತರು ನೀವು ಒಂದು ಸರ್ತಿ ನೀವು ಎಲ್ಲರೂ ಬಂದು ನೋಡಿದ್ರೆ, ಹುಡುಗಿ ಅಂಗಡಿ ಹುಡುಗಿ ಎಲ್ಲ ಸಿಮೆಂಟ್ ಕಾರ್ಖಾನೆಗೆ ಬಂದು ನೋಡಿದ್ರೆ ಆ ರೈತರ ಸಮಸ್ಯೆ ಎಷ್ಟದಪ್ಪ ಅಂದರೆ ಅವರು ಯಾರಿಗೆ ಹೇಳ್ಕೊಳೋದಿಲ್ಲ. ಅವರು ಯಾವ ಅಧಿಕಾರಿಗೆ ಹೋಗಿ ದೂರು ಕೊಟ್ಟರೆ ಅವ್ರ ಕಾರ್ಖಾನೆ ಅವ್ರ ಮೇಲೆ ಕೇಸ್ ಮಾಡಿಬಿಡ್ತಾರೆ.
ರೈತರ ಮೇಲೆ ಕೇಸ್ ಮಾಡಿಬಿಡ್ತಾರೆ. ಅದಕ್ಕೆ ರೈತರು ಯಾರು ಅದ್ರ ಬಗ್ಗೆ ಮಾತಾಡಲ್ಲ. ರೈತರ ಭಾಗ ಅಂಜಿನಗರ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕದ ಅಂದರೆ ನಮ್ಮ ಕಲ್ಬುರ್ಗಿ ಭಾಗನಾಗ ಎಲ್ಲೆಲ್ಲಿ ಸಿಮೆಂಟ್ ಕಾರ್ಖಾನೆ ಅವ ಅವ್ರಿಗೆ ಇನ್ನೂ ಒಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದು ಸ್ವಾತಂತ್ರ್ಯ ನಮಗೆ ಬೇಕು, ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅವ್ರು ಹೇಳ್ತಾನೆ ಅದು ಪೊಲ್ಯೂಷನ್ ಎಲ್ಲ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಅವರು ಎಲ್ಲ ಕರೆಕ್ಟ್ ಮಾಡಿದ್ರೆ ಮತ್ತು ಕಾರ್ಖಾನೆಗೆ ಪೊಲ್ಯೂಷನ್ ಅಧಿಕಾರಿಗಳು ಯಾಕೆ ಸೋಕಾಸ್ ನೋಟಿಸ್ ಕೊಡ್ತಾರೆ? ನಮ್ಮಲ್ಲಿ ಸಾವಿರಾರು ಗಟ್ಟಲೆ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ನಾವು ಜಪಾನ್ ಟೆಕ್ನಾಲಜಿ ಯೂಸ್ ಮಾಡ್ತೀವಿ, ಭಾರತ ಟೆಕ್ನಾಲಜಿ ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ 1980ರ ಇರೋ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಈಗ ಹೊಸ ಬರೋ ಟೆಕ್ನಾಲಜಿ ಯಾರು ಯೂಸ್ ಮಾಡ್ತಾ ಇಲ್ಲ ಅವರು ಕಾರ್ಖಾನೆಯವರು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.